ಮೊದಲಿಗೆ ಓಂಕಾರ ಉಚ್ಚರಣೆ ಕೈಗಳನ್ನು ಬದಿಗಿಟ್ಟು ಉಸಿರು ತಗೊಳ್ತಾ ತಗೊಳ್ತಾ ಕೈ ಮೇಲತ್ತಾ ಓಂಕಾರ ಉಚ್ಚರಣೆ ಮಾಡ್ತಾ ಹೋಗೋದು ಓ ಸಲ ಮಾಡ್ತಾ ಹೋಗೋದು ಒನ್ ಇನ್ಹೇಲ್ ಇದು ಕೈ ಮೇಲೆ ಮಾಡಿದಾಗ ಉಸಿರು ಒಳಗಡೆ ತುಂಬುತ್ತಾ ಹೋಗೋದು ಕೈ ಕೆಳಗೆ ಬಂದಾಗ ಉಸಿರನ್ನು ಹೊರಗಡೆ ಮಾಡ್ತಾ ಹೋಗೋದು ಇನ್ಹೇಲ್ ಎಷ್ಟು ಸಾಧ್ಯದ ಅಷ್ಟು ನಿಧಾನವಾಗಿ ಮಾಡ್ತಾ ಹೋಗೋದು ಎಕ್ಸೇಲ್ ಇದನ್ನು ಆ್ಯಂಟಿ ಕ್ಲಾಕ್ ವೈಸ್ ಒನ್ ಇನ್ಹೇಲ್ ಆಕ್ಸೇಲ್ ಇದನ್ನು ನಾಲ್ಕರಿಂದ ಐದು ಸಲ ಮಾಡ್ತಾ ಹೋಗೋದು ಎರಡನೇದ್ದು ಕೈಗಳನ್ನು ಭುಜಕ್ಕೆ ಸಮಾಂತರವಾಗಿಟ್ಟುಕೊಂಡು ದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬುತ್ತಾ ಉಸಿರನ್ನು ಹೊರಗಡೆ ಆಗ್ತಾ ಎಕ್ಝೇಲ್ ಇನ್ಹೇಲ್ ಎಕ್ಸೇಲ್ ಇನ್ಹೇಲ್ ಇದೊಂದು ನಾಲ್ಕ ನಾಲ್ಕ ಸಲದವರೆಗೆ ಮಾಡ್ತಾ ಹೋಗೋದು ಇದನ್ನು ಪುನರಾವೃತ್ತಿ ಎಲ್ಲ ಆಸನಗಳು ಬಲಗಡೆಯಿಂದ ಪ್ರಾರಂಭವಾಗ್ತವೆ ಈಗ ಬಲಗೈ ಮೇಲೆತ್ತಿ ಒನ್ ಇನ್ಹೇಲ್ ಎಕ್ಝೇಲ್ ಇನ್ಹೇಲ್ ಎಕ್ಸೇಲ್ ಒನ್ ಇನ್ಹೇಲ್ ಇನ್ಹೇಲ್ ಎಕ್ಸೇಲ್ ಇದು ನಾಲ್ಕರಿಂದ ಐದು ಸಲದವರೆಗೆ ಮಾಡ್ತಾ ಹೋಗೋದು ಈಗ ಕುತ್ತಿಗೆ ಅಭ್ಯಾಸ ನಿಧಾನವಾಗಿ ಕ್ಲಾಕ್ ವೈಸ್ ಹಿಂದೆ ಬಾಗಿದಾಗ ಉಸಿರನ್ನು ಒಳಗಡೆ ತುಂಬಿಕೊಳ್ತಾ ಹೋಗೋದು ಮುಂದೆ ಬಂದಾಗ ಉಸಿರನ್ನು ಹೊರಗಡೆ ಹಾಕೋದು ಇದು ನಿಧಾನವಾಗಿ ಶಾಂತಚಿತ್ತವಾಗಿ ನಾವು ಮಾಡ್ತಾ ಹೋದಾಗ ನಮ್ಮ ಶರೀರದ ಸರ್ವಾಂಗಗಳಿಗೆ ಪರಿಣಾಮವನ್ನು ಉಂಟು ಮಾಡುತ್ತದೆ ಮನಸ್ಸಿಗೆ ಸಮಾಧಾನವಾಗ್ತದೆ ಕುತ್ತಿಗೆ ಸಬಲಗೊಳ್ಳುತ್ತಿದೆ ಇದು ಕುತ್ತಿಗೆ ಅಭ್ಯಾಸ ಇದರಲ್ಲಿ ನಿಂತುಕೊಂಡು ಸ್ವಲ್ಪ ನಿಧಾನವಾಗಿ ಸೊಂಟಕ್ಕೆ ಎಕ್ಸಸೈಸ್ ಮಾಡಿಕೊಳ್ಕೊದಕ್ಕಾಗಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಸ್ಲೋ ಆಗಿ ಈ ಥರ ಮಾಡ್ತಾ ಹೋಗೋದು ಇದಾದ ಬಳಿಕ ಮೊಣಕಾಲಿನ ಅಭ್ಯಾಸ ನಿಧಾನವಾಗಿ ನಾವು ಮಾಡ್ತಾ ಹೋಗೋದು ಎಷ್ಟು ಸಾಧ್ಯದೋ ಅಷ್ಟು ನಿಧಾನವಾಗಿ ನಾವು ಮಾಡೋದು ಇನ್ನು ಮುಂದಿನ ಅಭ್ಯಾಸ ಸೊಂಟಕ್ಕೆ ಸಡಿಲಗೊಳಿಸುವುದಕ್ಕಾಗಿ ಸ್ಲೀಪ್ ಡಿಸ್ಕ್ ಮತ್ತು ರಕ್ತ ಸಂಚಾರ ಆಗುವುದಕ್ಕಾಗಿ ಉಸಿರು ಒಳಗಡೆ ತಗೊಳ್ತಾ ತೊಗೊಳ್ತಾ ಹಿಂದೆ ಬಾಗೋದು ಮತ್ತು ನಿಧಾನವಾಗಿ ಹಿಂದೆ ಬರೋದು ಇನ್ನು ಹೇ ಇದರಲ್ಲಿ ನಮ್ಮ ಅಶುದ್ಧ ಹವೆ ಎಲ್ಲ ಹೊರ ಹೋಗುವುದಕ್ಕಾಗಿ ಮತ್ತು ಬೆನ್ನು ಕಡಿಮೆ ಕಡಿಮೆ ಆಗೋದಕ್ಕಾಗಿ ಇನ್ಹೇಲ್ ಇನ್ಹೇಲ್ ಇವು ಇಷ್ಟು ನಿಂತುಕೊಂಡು ಮಾಡುವ ಆಸನಗಳು ನಾವು ಇದರಲ್ಲೇ ನಿಂತಲ್ಲೇ ಇನ್ಹೇಲ್ ಆ್ಯಕ್ಜೇಲ್ ಇನ್ಹೇಲ್ ಆ್ಯಕ್ಝೇಲ್ ಇನ್ಹೇಲ್ ಆ್ಯಕ್ಜೇಲ್ ಆ ಬಳಿಕ ನಿಂತಲ್ಲೇ ಇನ್ಹೇಲ್ ಆ್ಯಕ್ಜೇಲ್ ಇನ್ಹೇಲ್ ಆ್ಯಕ್ಜೇಲ್ ಇಷ್ಟು ಸರಳವಾಗಿ ನಿಂತುಕೊಂಡು ಮಾಡುವ ಆಸನಗಳನ್ನು ಮೊದಲಿಗೆ ಮಾಡಿಕೊಂಡು ಈಗ ಕುಳಿತು ಮಾಡುವ ಆಸನಗಳನ್ನು ನಾವು ಮಾಡೋದು ಈಗ ಪವನ ಮುಕ್ತಾಸನ ಭಾಗ ಒಂದು ಪಾದಗಳ ಅಭ್ಯಾಸ ಮೊದಲಿಗೆ ನಾಲ್ಕು ಸಲ ಮಾಡ್ತಾ ಹೋಗೋದು ಇದು ಕಾಲಿನ ಬೆರಳಿನಿಂದ ಹಿಡಿದುಕೊಂಡು ತಲೆವರೆಗೆ ಸರ್ವಾಂಗಗಳಿಗೆ ಎಕ್ಸಸೈಸ್ ಆಗ್ತಿದೆ ಜಾಯಿಂಟ್ ಪೇನ್ ತೊಂದರೆ ಕಡಿಮೆ ಮಾಡ್ತಿದೆ ಮತ್ತು ಫ್ಲ್ಯಾಕ್ಸಿಬಲ್ ಹೆಚ್ಚು ಮಾಡ್ತಿದೆ ಶರೀರಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತಿದೆ ಎಲ್ಲ ತೊಂದರೆಗಳಿಂದ ಮುಕ್ತ ಮಾಡ್ತಿದೆ ಮನಸ್ಸಿಗೆ ಆನಂದದಾಯಕವಾಗ್ತಿದೆ ಮೊದಲನೇದ್ದು ಇದು ಎರಡನೇದ್ದು ಪಾದಗಳನ್ನು ಮುಂದೆಯಿಂದ ಮಾಡ್ತಾ ಹೋಗೋದು ನಿಧಾನವಾಗಿ ಎಷ್ಟು ಸಾಧ್ಯದ ಅಷ್ಟೊತ್ತು ಸ್ವಲ್ಪತ್ತು ಮಾಡೋದು ನಿಲ್ಲೋದು ಇದನ್ನು ನಾಲ್ಕು ಸಲ ಮಾಡ್ತಾ ಹೋಗೋದು ಆ ಬಳಿಕ ಇದನ್ನು ಕ್ಲಾಕ್ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ನಿಧಾನವಾಗಿ ನಾವು ಗೋಲಾಕಾರವಾಗಿ ತರುತ್ತಾ ಹೋಗೋದು ಇದರಿಂದ ಪೂರ ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ಕಾಲಿನ ತುಂಬ ರಕ್ತ ಸಂಚಾರವಾಗ್ತಿದೆ ಮತ್ತು ಜಾಯಿಂಟ್ ಪೇನ್ಗಳು ತೊಂದರೆ ನಿವಾರಣೆ ಮಾಡ್ತದೆ ಇದನ್ನು ಸೇಮ್ ಪೋಷನ್ದಲ್ಲಿ ಕಾಲುಗಳನ್ನು ನಿಧಾನವಾಗಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಮಾಡ್ತಾ ಹೋಗೋದು ಎಲ್ಲ ಆಸನಗಳು ಬಲಗಡೆಯಿಂದ ಪ್ರಾರಂಭವಾಗ್ತವೆ ಪ್ರಾಣಾಯಾಮಗಳೆಲ್ಲ ಎಡಗಡೆಯಿಂದ ಪ್ರಾರಂಭವಾಗ್ತಿವೆ ಈಗ ಎಡಗಾಲಿನ ಮೊಣಕಾಲಿನ ಮೇಲೆ ಪಾದಗೊಂಡಿಟ್ಟು ಇದನ್ನು ನಾಲ್ಕು ನಾಲ್ಕು ಸಲವರಿಗೆ ಗೋಲಾಕಾರವಾಗಿ ಈ ಥರ ಮಾಡ್ತಾ ಹೋಗೋದು ಎಷ್ಟು ಸಾಧ್ಯದ ಅಷ್ಟು ನಿಧಾನವಾಗಿ ವಿಸ್ತಾರವಾಗಿ ಬಿಗ್ ಸರ್ಕಲ್ ಮಾಡ್ತಾ ಹೋಗೋದು ಇದನ್ನು ಇದಾದ ಬಳಿಕ ಪಾದಗಳ ಅಭ್ಯಾಸ ನಮಗೆ ಇದರಲ್ಲಿ ಏನಾದರೂ ಸೊಂಟದ ನೋವು ಅನಿಸ್ತು ಅಂತಂದರೆ ಇದನ್ನು ಕೂಡ ಕಡಿಮೆ ಮಾಡಿಕೊಳ್ಬೋದು ಆ ಬಳಿಕ ಇದನ್ನು ಸರಳವಾಗಿ ನಾವು ಮಾಡ್ತಾ ಹೋಗೋದು ಇದು ಪಾದಗಳ ಅಭ್ಯಾಸ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ನಾಲ್ಕು ನಾಲ್ಕು ಸಲ ಆ ಬಳಿಕ ಮೊಣಕಾಲುಗಳಿಗೆ ನೋವುಗಳು ನಿವಾರಣೆ ಆಗೋದಕ್ಕಾಗಿ ಮೊಣಕಾಲ ಮಜಬೂತಕ್ಕಾಗಿ ಇದು ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ನಾಲ್ಕು ನಾಲ್ಕು ಸಲ ಇದನ್ನು ಮಾಡ್ತಾ ಹೋಗೋದು ಈ ಪವನ ಮುಕ್ತಾಸನ ಭಾಗ ನಮ್ಮ ಶರೀರವನ್ನು ಸಶಕ್ತಗೊಳಿಸ್ತದೆ ನರನಾಡಿಗಳಲ್ಲಿರುವ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ ಮತ್ತು ಮುಂದಿನ ಎಲ್ಲ ಆಸನಗಳನ್ನು ಮಾಡಲಿಕ್ಕೆ ಶರೀರವನ್ನು ತಯಾರಿ ಮಾಡ್ತದೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಇದು ಅರ್ಧ ಬಟರ್ಫ್ಲೈ ನಿಧಾನವಾಗಿ ಒನ್ ಟು ಇದು ನಾಲ್ಕು ಸಲ ಮೊದಲು ನಿಧಾನವಾಗಿ ಮಾಡಿ ಸ್ವಲ್ಪ ಹೆಚ್ಚು ಸ್ಪೀಡ್ ಮಾಡ್ತಾ ಹೋಗೋದು ಇದಾದ ತಕ್ಷಣ ಮತ್ತೆ ಇದರಲ್ಲಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸನ್ನು ಮಾಡ್ತಾ ಹೋಗೋದು ಇದು ಒಂದೊಂದು ಪಾದಗಳಿಂದ ಅರ್ಧ ಬಟರ್ಫ್ಲೈ ಆದರೆ ಇದು ಪೂರ್ಣ ಬಟರ್ಫ್ಲೈ ಇದು ನಾಲ್ಕು ನಾಲ್ಕು ಸಲುವರಿಗೆ ಮಾಡ್ತಾ ಹೋಗೋದು ಒನ್ ಟು ತ್ರೀ ಫೋರ್ ಇದರಲ್ಲಿ ಕೈಗಳಿಂದಿಟ್ಟು ಒನ್ ಟು ತ್ರೀ ಫೋರ್ ಮೂರನೇದ್ದು ಒನ್ ಟು ತ್ರೀ ಫೋರ್ ನಮಗೆ ಶಕ್ತಿಗೆ ಅನುಗುಣವಾಗಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮಾಡ್ತಾ ಹೋಗೋದು ಒನ್ ಟು ತ್ರೀ ಫೋರ್ ಇದು ಆದ ತಕ್ಷಣ ಕಾಲುಗಳನ್ನು ಅಗಲ ಮಾಡಿ ಮೇರುದಂಡಾಸನ ಬೆನ್ನಿಗೆ ಭಾಳ ಉತ್ತಮವಾಗಿರುವಂಥದ್ದು ಒನ್ ಟೂ ತ್ರೀ ಫೋರ್ ಸ್ವಲ್ಪ ಆ ಬಳಿಕ ವೇಗವಾಗಿ ನಾವು ಮಾಡ್ಕೊಳ್ಬೋದು ಮೊದಲಿಗೆ ನಿಧಾನ ಮಾಡಿಕೊಂಡು ಆ ಬಳಿಕ ಹೆಚ್ಚು ವೇಗವಾಗಿ ನಾವು ಮಾಡ್ತಾ ಹೋಗೋದು ಕುಳಿತಲ್ಲೇ ಒನ್ ಇನ್ಹೇಲ್ ಎಕ್ಝೇಲ್ ಇನ್ಹೇಲ್ ಎಕ್ಝೇಲ್ ಇದನ್ನಾದ ಬೆಳಕ ಕುಂತಲ್ಲೇ ಒನ್ ಎಷ್ಟು ಸಾಧ್ಯ ಆಗ್ತದೆ ಅಷ್ಟೇ ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗೋದು ಬೆನ್ನು ನೋವು ಅಂದ್ರೆ ನಾವು ಮುಂದೆ ಬಾಗಿ ಮಾಡ್ತಾ ಇರುವಂಥದ್ದು ಕಡಿಮೆ ಮಾಡಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಹೋಗೋದು ಆ ಬೆಳಕ ಕಾಲುಗಳು ಉದ್ದಾದರೆ ಚಾಚಿ ಕೊಡ್ಬೋದು ಅಥವಾ ಮಡಿಸಿ ಆದರೆ ಕುಳಿತುಕೊಂಡು ಒನ್ ಟು ತ್ರೀ ಫೋರ್ ಇದು ನಾಲ್ಕು ಸಲ ಒನ್ ಟು ತ್ರೀ ಫೋರ್ ಕ್ಲಾಕ್ ವೈಸ್ ಎಂಟಿ ಕ್ಲಾಕ್ ವೈಸ್ ಒನ್ ಟು ತ್ರೀ ಫೋರ್ ಇದಾದ ತಕ್ಷಣ ಒನ್ ಇನ್ಹೇಲ್ ನಿಧಾನವಾಗಿ ಹಿಂದೆ ಕೈಗಳನ್ನು ತಗೊಂಡೋಗಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಸ್ವಲ್ಪ ನಿಲ್ಲಿಸೋದು ಟು ಎಕ್ಜೇಲ್ ಇನ್ಹೇಲ್ ಆಕ್ಜೇಲ್ ಇದರಲ್ಲಿ ಕೈ ಮೇಲೋದಾಗ ಉಸಿರು ಒಳಗೆ ಕೈಗೆ ಬ ಹೊರಗೆ ಕೆಳಗೆ ಬಂದಾಗ ಉಸಿರು ಬಿಗ್ ಸರ್ಕಲ್ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸನ್ನು ಮಾಡ್ತಾ ಹೋಗೋದು ಭುಜಗಳಿಗೆ ಬಲ ಬರ್ತದೆ ಕೈಗಳ ಸಮಸ್ಯೆಗಳನ್ನು ನಿವಾರಿಸ್ತಿದೆ ಕೈಗಳನ್ನು ಬದಿಗಿಟ್ಟು ಒನ್ ಇನ್ಹೇಲ್ ಆಕ್ಜೇಲ್ ಇನ್ಹೇಲ್ ಆ್ಯಕ್ಜೇಲ್ ಆ್ಯಂಟಿ clockwise ವೈಸ್ ಇನ್ಹೇಲ್ ಆ್ಯಕ್ಜೇಲ್ ಇನ್ಹೇಲ್ ಆ್ಯಕ್ಜೇಲ್ ಇದು ಬಳಿಕ ಕುಳಿತುಕೊಂಡಲ್ಲೇ ನಾವು ಈ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಕೈಗಳ ಒಂದು ಉತ್ತಮ ಎಕ್ಸಸೈಸ್ ಆಗ್ತದೆ ಬಾಹು ನೋವುಗಳು ಕಡಿಮೆ ಮಾಡ್ತದೆ ನರನಾಡಿಗಳ ಸಮಸ್ಯೆಗಳನ್ನು ನಿವಾರಿಸ್ತದೆ ಒನ್ ಇನ್ಹೇಲ್ ಆಕ್ಸೇಲ್ ಇನ್ಹೇಲ್ ಆಕ್ಜೇಲ್ ಇನ್ಹೇಲ್ ಆಕ್ಸೇಲ್ ಇನ್ಹೇಲ್ ಆಕ್ಸೇಲ್ ಇನ್ಹೇಲ್ ಆಕ್ಸೇಲ್ ಇಷ್ಟು ನಾವು ಇದು ಭುಜಕ್ಕೆ ಸಂಬಂಧಪಟ್ಟಂಥದ್ದು ಆ ಬಳಿಕ ಭುಜಗಳಿಗೆ ಈ ಥರ ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ಇನ್ನು ಕುತ್ತಿಗೆ ಅಭ್ಯಾಸ

ಹಿಂದೆ ಹೋದಾಗ ಉಸಿರು ಒಳಗಡೆ ತುಂಬಿಕೊಳ್ಳೋದು ಮುಂದೆ ಬಂದಾಗ ಉಸಿರನ್ನು ಹೊರಗಡೆ ಹಾಕ್ತಾ ಹೋಗ್ತಾ ಹೋಗ್ ಮಾಡ್ತಾ ಹೋಗೋದು ಇಷ್ಟು ಈ ಅಭ್ಯಾಸ ಪವನ ಮುಕ್ತಾಸನ ಭಾಗವೊಂದು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಇಷ್ಟು ಪವನ ಮುಕ್ತಾಸನ ಭಾಗವೊಂದು ನಾವು ಆಸನಗಳನ್ನು ಸರಳವಾಗಿ ನಾವು ಮಾಡಿಕೊಳ್ಳೋಕ್ಕೆ ಸಾಧ್ಯ ಇದೆ ಈಗ ಕುಳಿತುಕೊಂಡಲ್ಲೇ ಒನ್ ಇನ್ಹೇಲ್ ಎಕ್ಸೇಲ್ ಇನ್ಹೇಲ್ ಎಕ್ಸೇಲ್ ರಿಲ್ಯಾಕ್ಸ್ ಇದನ್ನು ಸಾಧ್ಯ ಇದ್ದಷ್ಟು ಕುಳಿತುಕೊಂಡು ಈ ರೀತಿಯಾಗಿ ಕ್ಲಾಕ್ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಸ್ಥೂಲತೆ ಕಡಿಮೆ ಮಾಡ್ತದೆ ಗ್ಯಾಸ್ಟ್ರಬಲ್ ಕಡಿಮೆ ಮಾಡ್ತದೆ ಸೊಂಟದ ಭಾಗವನ್ನು ಫ್ಲೆಕ್ಸಿಬಲ್ ಹೆಚ್ಚು ಮಾಡ್ತಿದೆ ಆದಷ್ಟು ಮುಂದೆ ಬಾಗಿದಾಗ ಉಸಿರು ಹೊರಗೆ ಹಿಂದೆ ಬಾಗಿದಾಗ ಉಸಿರು ಒಳಗೆ ತಗೊಳ್ತಾ ಮಾಡ್ತಾ ಹೋಗೋದು ಈಗ ಒನ್ ಇನ್ಹೇಲ್ ಸ್ವಲ್ಪ ಈ ರೀತಿಯಾಗಿ ಮಾಡೋದ್ರಿಂದ ಸೊಂಟದ ಭಾಗದಲ್ಲಿ ಮೂಮೆಂಟ್ ಆಗ್ತದೆ ಮತ್ತು ಭುಜಗಳಿಗೆ ಬಲ ಬರ್ತಿದೆ ಶರೀರ ಫ್ಲೆಕ್ಸಿಬಲ್ ಹೆಚ್ಚಾಗ್ತಿದೆ ಟೂ ಎಕ್ಸೇಲ್ ತ್ರೀ ಇನ್ಹೇಲ್ ಎಕ್ಸೇಲ್ ಈಗ ನಿಧಾನವಾಗಿ ಕೈಗಳನ್ನು ನಾವು ಕುತ್ತಿಗೆ ಹಿಂದೆ ಕಟ್ಟಿಕೊಂಡು ಒನ್ ಟು ಇನ್ಹೇಲ್ ಆಕ್ಸೇಲ್ ಇಷ್ಟು ನಾವು ಆಸನಗಳನ್ನು ಮಾಡ್ತಾ ಹೋಗೋದು ಇದರಲ್ಲೇ ಒನ್ ಇನ್ಹೇಲ್ ಸ್ವಲ್ಪತ್ತು ಈ ರೀತಿಯಾಗಿ ಕೈಯನ್ನು ಎಳೆದೇಳ ಹೊಟ್ಟೆ ಭಾಗ ಒಳಗೆ ಸ್ಟ್ರೆಚಿಂಗ್ ಆಗ್ತದೆ ರಿಲ್ಯಾಕ್ಸ್ ಇದರಲ್ಲೇ ಒನ್ ಟೂ ತ್ರೀ ಫೋರ್ ಬಾಜು ಎಲ್ಲ ಸ್ಟ್ರೆಚಿಂಗ್ ಮಾಡ್ತಿದೆ ಫೈವ್ ರಿಲ್ಯಾಕ್ಸ್ ಇಷ್ಟು ಯೋಗಾಸನಗಳು ಆ ಬಳಿಕ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ಒನ್ ಟೂ ಒನ್ ಇನ್ಹೇಲ್ ಟು ಆಕ್ಜೇಲ್ ಇದು ನಾಲ್ಕು ಸಲ ಒನ್ ಇನ್ಹೇಲ್ ಟೂ ಎಕ್ಜೇಲ್ ಹೃದಯವನ್ನು ಸಬಲಗೊಳಿಸ್ತಿದೆ ಅಸ್ತಮ ಕಡಿಮೆ ಮಾಡುತ್ತಿದೆ ಎದೆ ಭಾಗ ವಿಸ್ತಾರಗೊಳ್ಳುತ್ತಿದೆ ಮತ್ತು ಶರೀರ ಸಂಪೂರ್ಣ ರಿಲ್ಯಾಕ್ಸ್ ಆಗ್ತಿದೆ ಆಕ್ಜೇಲ್ ಇನ್ಹೇಲ್ ಎಕ್ಸೇಲ್ ರಿಲ್ಯಾಕ್ಸ್ ಇಷ್ಟು ಆಸನಗಳಾದ ತಕ್ಷಣ ಶವಾಸನದಲ್ಲಿ ನಾವು ಮಾಡೋದು ಶವಾಸನ ಮಾಡಿ ಪ್ರಾಣಾಯಾಮಗಳನ್ನು ಮಾಡ್ತಾ ಹೋಗೋದು ಶವಾಸನದಲ್ಲಿ ಅನೇಕ ಪ್ರಕಾರಗಳಿವೆ ನಾವು ಮೊದಲಿಗೆ ಆರಾಮಾಗಿ ಈ ಥರ ಮಲಗಿಕೊಂಡು ಎಲ್ಲ ಶರೀರದ ಭಾಗಗಳನ್ನು ನೋಡ್ತಾ ಹೋಗೋದು ಸೂಕ್ಷ್ಮವಾಗಿ ಕಾಲಿನ ಬೆರಳು ಐದು ಬೆರಳು ಮುಂಗಾಲು ಮೊಣಕಾಲು ಪಾದ ಮೊಣಕಾಲು ತೊಡೆ ಎಡಗಾಲಿನ ಮೊಣಕಾಲು ಮುಂಗಾಲು ಪಿಂಡಲಿ ಏಡಿ ಮತ್ತು ಪಾದ ಐದು ಬೆರಳು ಮೊಣಕಾಲು ತೊಡೆ ಬೆನ್ನಿನ ನರ ಸ್ನಾಯು ಬಲಭುಜ ಕೈಗಳ ಬಲಭುಜ ಮೊಣಕೈ ಮುಂಗೈ ಐದು ಬೆರಳುಗಳು ಅದೇ ಥರವಾಗಿ ನಿಧಾನವಾಗಿ ಹೇಗೆ ಮಾಡ್ತಾ ಹೋಗ್ತೀವೋ ಹಾಗೆ ವಾಪಸ್ ಬರ್ತಾ ಹೋಗೋದು ಅದೇ ರೀತಿಯಾಗಿ ಎಡಗೈಯಿಂದ ಮಾಡೋದು ಕಂಠ ಹೃದಯ ಹೃದಯ ಬಡಿತವನ್ನು ವೀಕ್ಷಣೆ ಮಾಡೋದು ಲಾಭಿಸ್ತಾನ ಒಳಗಡೆ ಇರುವ ಎಲ್ಲ ಕರಳುಗಳು ಅಲ್ಲಿರುವ ಸೂಕ್ಷ್ಮ ಭಾಗಗಳನ್ನು ವೀಕ್ಷಣೆ ಮಾಡೋದು ಹೃದಯ ಭಾಗ ಕಂಠಸ್ಥಾನ ಮತ್ತು ನಿಧಾನವಾಗಿ ಚಿನ್ನ ಹಲ್ಲುಗಳು ಮೂಗು ಕಣ್ಣು ಕಿವಿ ಹಣೆ ದೀರ್ಘ ಉಸಿರು ಒಳಗೆ ಹೊರಗೆ ಈ ರೀತಿಯಾಗಿ ಮಾಡ್ತಾ ನಿಧಾನವಾಗಿ ಒಂದು ಕಡೆ ಎಡಗಡೆ ಭುಜ ಮಾಡಿ ನಿಧಾನವಾಗಿ ಎದ್ದು ಈ ರೀತಿಯಾಗಿ ಕುಳಿತುಕೊಂಡು ಶವಾಸನವನ್ನು ಮುಗಿಸೋದು ಶವಾಸನ ಮುಗಿದ ಬಳಿಕ ಇನ್ನು ಮೇಲೆ ಪ್ರಾಣಾಯಾಮಗಳನ್ನು ನಾವು ಮಾಡ್ತೀವಿ ದೀರ್ಘವಾಗಿ ಉಸಿರಾಟ ಮಾಡ್ತಾ ಹೋಗೋದು ಕೈಗಳು ಜ್ಞಾನ ಮುದ್ರ ಚಿನ್ಮುದ್ರದಲ್ಲಿ ಇರೋದರಿಂದ ನಮಗೆ ಸಕಾರಾತ್ಮಕ ವಿಚಾರಗಳು ಉತ್ಪನ್ನವಾಗ್ತವೆ ನಿದ್ರೆ ಚೆನ್ನಾಗಿ ಬರ್ತದೆ ನಕ್ಕ ಮತ್ತು ಉಸಿರಾಟದ ಗತಿ ಸುಗಮವಾಗಿ ಸಾಕ್ತಿದೆ ಅನೇಕ ಪ್ರಕಾರದ ಲಾಭಗಳು ಇದರಲ್ಲಿವೆ ಬಲಗಡೆಯನ್ನು ಮುಚ್ಚಿ ಎಡಗಡೆಯಿಂದ ಹತ್ತು ಸಲ ಇದನ್ನು ಮಾಡ್ತಾ ಹೋಗೋದು ಉಸಿರು ಒಳಗೆ ಕೈ ಬಿಡುವಾಗ ಮುಷ್ಟಿ ಮಾಡೋದು ಇದು ಹತ್ತು ಸಲ ಬಲಗಡೆಯಿಂದ ಹತ್ತು ಸಲ ಈ ಭ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಅಸ್ತಮಾ ತೊಂದರೆ ಕಡಿಮೆ ಮಾಡ್ತಿದೆ ಜ್ಞಾನೇಂದ್ರಿಯಗಳು ಶುದ್ಧಿ ಆಗ್ತಿವೆ ನಾಭಿಸ್ತಾನದಿಂದ ಅಶುದ್ಧ ಹವೆಲ್ಲ ಹೊರ ಹೋಗ್ತಿದೆ ಇದು ಮೊದಲನೇ ಪ್ರಕಾರ ಎರಡನೇ ಪ್ರಕಾರ ಇದರಲ್ಲಿ ಕೈ ಮೇಲೋದಾಗ ಹೋದಾಗ ಉಸಿರು ಒಳಗೆ ಕೈ ಕೆಳಗಡೆ ಬಂದಾಗ ಉಸಿರು ಹೊರಗಡೆ ಮತ್ತು ಕೈ ಮುಷ್ಟಿ ಮಾಡಬೇಕು ಇದನ್ನು ಹತ್ತು ಸಲ ಮಾಡಿದರೆ ಒಂದು ಸಲ ಆಗ್ತಿದೆ ಇದು ಎರಡನೇ ಪ್ರಕಾರ ಮೂರನೇ ಪ್ರಕಾರ ಕೈಗಳನ್ನು ಮುಂದಿಟ್ಟು ಉಸಿರು ಬಿಡ್ತಾ ಹೋಗೋದು ಇದು ಮೂರನೇ ಪ್ರಕಾರ ಇದು ಭಸ್ತ್ರಿಕಾ ಪ್ರಾಣಾಯಾಮ ಇನ್ನು ಮುಂದಿನ ಕಪಾಲ ಭಾತಿ ಒಮ್ಮೆ ದೀರ್ಘ ಉಸಿರನ್ನು ಒಳಗಡೆ ತಗೊಂಡು ಒಂದು ಸೆಕೆಂಡ್ಗೆ ಸಲ ಉಸಿರನ್ನು ಹೊರಗಾಗ್ತಾ ಹೋಗ್ತೀವಿ ಇದು ಮೊದಲನೇ ಪ್ರಕಾರ ಇದಕ್ಕೆ ಹೆಚ್ಚು ನಮಗೆ ಪ್ರೆಷರ್ ಒಟ್ಟಿಗೆ ಬೇಕಂದಾಗ ಕೈಗಳನ್ನು ಬದಿಗೆ ಇಟ್ಟು ಬೆರಳುಗಳ ಮೇಲೆ ಪ್ರೆಷರ್ ಹಾಕಿ ಈಗ ಒಮ್ಮೆ ಉಸಿರು ಒಳಗಡೆ ತುಂಬಿಕೊಂಡು ಇದು ಎರಡನೇ ಪ್ರಕಾರ ಮೂರನೇ ಪ್ರಕಾರವು ಬೆರಳುಗಳನ್ನು ಮುಂದೆ ಪ್ರೆಷರ್ ಮಾಡಿ ಇದು ಕಪಾಲ ನಮ್ಮ ಆಂತರಿಕ ಶರೀರವನ್ನು ಶುದ್ಧಿಗೊಳಿಸ್ತಿದೆ ಕರಳುಗಳಿಗೆ ಉತ್ತಮ ಎಕ್ಸಸೈಸ್ ಆಗ್ತಿದೆ ಹೊಟ್ಟೆ ಭಾಗದ ಸ್ಥೂಲತೆ ಕಡಿಮೆ ಮಾಡ್ತಿದೆ ವಾತಪಿತ್ತ ಕಪದೋಷಗಳನ್ನು ನಿವಾರಣೆ ಮಾಡ್ತಿದೆ ಮುಖದಲ್ಲಿ ಒಂದು ಆಧ್ಯಾತ್ಮಿಕ ತೇಜಸ್ಸನ್ನು ಹೆಚ್ಚು ಮಾಡ್ತಿದೆ ಇನ್ನು ಮುಂದಿಂದು ಅನುಲೋಮ ವಿಲೋಮ ಪ್ರಾಣಾಯಾಮ ಎಡಗಡೆಯಿಂದ ಉಸಿರನ್ನು ತುಂಬಿಕೊಂಡು ಇದರಲ್ಲೇ ಬಿಡೋದು ಮತ್ತೆ ಎಡಗಡೆಯಲ್ಲಿ ಎಡಗಡೆಯೇ ತಗೊಳ್ಳೋದು ಬಿಡೋದು ಹತ್ತು ಸಲ ಬಲಗಡೆಯಿಂದ ತಗೊಳ್ಳೋದು ಬಿಡೋದು ಹತ್ತು ಸಲ ಆ ಬೆಳಗ್ಗೆ ಎಡಗಡೆಯಿಂದ ತುಂಬಿಕೊಂಡು ಬಲಗಡೆ ಬಿಡೋದು ಐದರಿಂದ ಹತ್ತು ಸಲ ಮಾಡಬಹುದು ಬಲಗಡೆಯಿಂದ ತುಂಬಿಕೊಂಡು ಎಡಗಡೆ ಬಿಡೋದು ಇದು ಎರಡನೇ ಪ್ರಕಾರ ಮೂರನೇ ಪ್ರಕಾರ ಎಡಗಡೆಯಿಂದ ಉಸಿರು ತುಂಬಿಕೊಂಡು ನಿಲ್ಲಿಸೋದು ಸ್ವಲ್ಪ ಹೊತ್ತು ಕುಂಬಕ ರೇಚಕ ಪೂರಕ ಕುಂಭಕ ರೇಚಕ ಪೂರಕ ಕುಂಭಕ ರೇಚಕ ಇದು ಹತ್ತು ಸಲ ಮಾಡ್ತಾ ಹೋಗೋದು ಇನ್ನು ಮುಂದೆ ಗಂಟಲ ತೊಂದರೆ ನಿವಾರಣೆ ಆಗೋದಕ್ಕಾಗಿ ಧ್ವನಿ ಶುದ್ಧಿಗಾಗಿ ಉಜ್ಜಾಯಿ ಉಸಿರು ತಗೊಳ್ಳುವಾಗ ಗಂಟಲಲ್ಲಿ ಧ್ವನಿ ಮಾಡೋದು ಇದು ಒಂದು ಐದು ಸಲ ಮಾಡಬಹುದು ಆಮೇಲೆ ಸ್ವಲ್ಪ ಗಂಟಲು ಮಸಾಜ್ ಈ ತರ ಮಾಡ್ತಾ ಇರೋದ್ರಿಂದ ಥೈರಾಯ್ಡ್ ತೊಂದರೆ ಕಡಿಮೆ ಮಾಡ್ತದೆ ಧ್ವನಿ ಶುದ್ಧ ಮಾಡ್ತದೆ ಅಸ್ತಮ ತೊಂದರೆ ಕಡಿಮೆ ಮಾಡ್ತದೆ ಈ ಎರಡು ಎಬ್ಬೆರಳುಗಳನ್ನು ಕಿವಿ ಹೊರಗಡೆ ಬಾಜಿಟ್ಟುಕೊಂಡು ಕಣ್ಣುಗಳನ್ನು ಇಟ್ಟು ಉಸಿರು ದೀರ್ಘ ಒಳಗೆ ತುಂಬಿಕೊಂಡು ಉಸಿರು ಬಿಡುವಾಗ ಧ್ವನಿಯನ್ನು ಮಾಡ್ತಾ ಹೋಗೋದು ಹೆಸರು ಒಳಗೆ ಐದು ಸಲದಿಂದ ಹತ್ತು ಸಲ ಉಚ್ಚಾರಣೆ ಮಾಡಿ ಹೊತ್ತು ಕಣ್ಣುಗಳನ್ನು ಮುಚ್ಚಿಕೊಂಡು ಹಾಗೆ ಕುಳಿತುಕೊಳ್ಳೋದು ಕಣ್ಣು ನಿಧಾನ ಒಮ್ಮೆ ತೆಗೆದ ತಕ್ಷಣ ಎಲ್ಲ ಸುತ್ತಿದಂತೆ ಚಕ್ರ ಬಂದಂತೆ ಆಗ್ತದೆ ಅದಕ್ಕಾಗಿ ಹೊತ್ತು ಕುಳಿತುಕೊಂಡು ಆ ಬಳಿಕ ಕಣ್ಣುಗಳನ್ನು ತೆಗೆದು ಐದು ಸಲದಿಂದ ಹತ್ತು ಸಲ ಮಾಡಿದಾಗ ಒಂದು ಸಲ ಆಗ್ತದೆ ಈ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಇಡೀ ಶರೀರದಲ್ಲಿರುವ ಮಸ್ತಿಷ್ಕದ ಅಂದರೆ ತಲೆಯಲ್ಲಿರುವ ನರನಾಡಿಗಳೆಲ್ಲ ಕಂಪನವಾಗಿ ನಮ್ಮ ಬ್ರೈನ್ ಶಕ್ತಿ ಸಾಮರ್ಥ್ಯಗಳನ್ನು ಹೆಚ್ಚಿಸ್ತದೆ ಕೊನೆಯದಾಗಿ ಓಂಕಾರ ಧ್ಯಾನ ದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಓ ಮುಚ್ಚಿ ಮಕಾರ ಉಚ್ಚರಣೆ ಮಾಡೋದ್ರಿಂದ ಇಡೀ ಶರೀರದ ನರನಾಡಿಗಳೆಲ್ಲ ವೈಬ್ರೇಷನ್ ಆಗ್ತವೆ ಮತ್ತು ಕೋಶ ಪ್ರತಿಯೊಂದು ಶರೀರದ ರೋಮ ರೋಮಗಳಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ ಅದಕ್ಕಾಗಿ ಇದು ಕೊನೆಯದಾಗಿ ಓಂಕಾರ ಧ್ಯಾನ ಮಾಡಿ ಸ್ವಲ್ಪ ಹೊತ್ತು ಧ್ಯಾನಗಳನ್ನು ಮಾಡಿ ನಾವು ಸರಳವಾಗಿ ಇಷ್ಟು ಆಸನಗಳನ್ನು ಮಾಡ್ಕೊಳ್ಬೋದು ಇದು ಒಂದು ದಿನ ಓಂ ಶಾಂತಿ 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 ಈಗ ನಾವು ಕುಳಿತುಕೊಂಡು ಇಷ್ಟು ಒಂದು ದಿನದಲ್ಲಿ ಮಾಡ್ತೀವಿ ಆ ಬಳಿಕೆ ಇದನ್ನು ಸ್ವಲ್ಪ ಏನು ಮಾಡ್ತಾ ಹೋಗೋದು ಅಂತಂದರೆ ಕೈಗಳಿಗೆ ಎಕ್ಸಸೈಸ್ ಆಗೋದಕ್ಕಾಗಿ ಒನ್ ಟೂ ತ್ರೀ ಫೋರ್ ಇದನ್ನು ಒಂದೊಂದಾಗಿ ನಾವು ಬೆರಳುಗಳನ್ನು ಮಡಿಸ್ತಾ ಹೋಗೋದು ಸ್ವಲ್ಪ ಮೊದಲಿಗೆ ಮೊದಲಿಗೆ ಇದಾಗ್ತಿದೆ ಆ ಬಳಿಕ ಇಷ್ಟು ಕುಳಿತುಕೊಂಡು ದೀರ್ಘವಾಗಿ ಉಸಿರಾಟವನ್ನು ನಾವು ಮಾಡ್ತಾ ಹೋಗೋದು ಆ ಬಳಿಕ ಕುಳಿತುಕೊಂಡ ಕೈಗಳನ್ನು ಹೊರಬಾಗಿಟ್ಟು ನಿಧಾನವಾಗಿ ಉಸಿರನ್ನು ಒಳಗೆ ತುಂಬುತ್ತಾ ಹೋಗೋದು ಉಸ್ರನ್ನು ಹೊರಗಾಗ್ತಾ ಬರೋದು ಕೈಗಳನ್ನು ಮೇಲೆತ್ತೋದು ಉಸಿರನ್ನು ಒಳಗಡೆ ತುಂಬಿಕೋದು ಕೈಯನ್ನು ಮತ್ತೆ ಕೆಳಗೆ ಬಿಡುವಾಗ ಉಸಿರನ್ನು ಹೊರಗಡೆ ಮಾಡ್ತಾ ಹೋಗೋದು ಉಸಿರು ಒಳಗೆ ಹೊರಗೆ ಇದು ಒಂದು ಹತ್ತು ಸಲ ಮಾಡ್ತಾ ಹೋಗೋದು ಆ ಬಳಿಕ ಕೈಗಳನ್ನು ಭುಜಕ್ಕೆ ಸಮಾಂತರವಾಗಿಟ್ಟುಕೊಂಡು ನಾವು ಇದ್ದರೆ ಮಾಡಿ ಎರಡು ಪ್ರಕಾರ ಒನ್ನೆದ್ದಿದ್ದು ಉಸಿರು ಒಳಗೆ ಹೊರಗೆ ಉಸಿರು ಒಳಗೆ ಹೊರಗೆ ಮೊಣಕೈಗಳನ್ನು ನೆಲಕಚ್ಚಿ ನಾವು ಮಾಡ್ಲಿಕ್ಕೆ ಬರ್ತಿದ್ದೆವು ಉಸಿರು ಒಳಗೆ ಹೊರಗೆ ಉಸಿರು ಒಳಗೆ ಹೊರಗೆ ಆ ಬಳಿಕ ಉಸಿರು ಹೊರಗೆ ಉಸಿರು ಒಳಗೆ ಉಸಿರುವರೆಗೆ ಉಸಿರು ಒಳಗೆ ಸಾಧ್ಯದಷ್ಟು ನಿಧಾನವಾಗಿ ಇಲ್ಲೇ ಕುಳಿತುಕೊಂಡು ಕಾಲಿನ ನಾವು ಮೋಟಿವೇಟನ್ನು ಮಾಡ್ತಾ ಹೋಗೋದು ಇದು ಇಷ್ಟು ನಾವು ಕಾಲಿನ ಎಕ್ಸಸೈಸು ನಾವು ಮಾಡ್ತೀವಿ ಆ ಬಳಿಕ ನಿಧಾನವಾಗಿ ನಾವು ಕುಳಿತುಕೊಂಡ ಧ್ಯಾನಗಳಲ್ಲಿ ಧ್ಯಾನ ಮುದ್ರೆ ಇದು ಇದೊಂದು ಪ್ರಕಾರ ನಾವು ಧ್ಯಾನ ಮಾಡೋಕ್ಕೆ ಬರ್ತಿದೆ ಆ ಬಳಿಕ ಕೈಗಳನ್ನು ಈ ಥರ ಕಟ್ಟಿ ನಿಧಾನವಾಗಿ ಇಲ್ಲೇ ಗೋಲಾಕಾರವಾಗಿ ತಿರುತ್ತಾ ಹೋಗೋದು ಇದು ಭುಜಗಳಿಗೆ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಿದೆ ಆ ಬಳಿಕ ನಿಧಾನವಾಗಿ ಕೈಗಳನ್ನು ಮೇಲಿಟ್ಟು ಕೇವಲ ಶರೀರದವನ್ನು ಈ ಥರ ಗೋಲಾಕಾರವಾಗಿ ಮಾಡ್ತಾ ಹೋಗೋದು ಹೊಟ್ಟೆಗೆ ಎಕ್ಸಸೈಸ್ ಆಗ್ತಿದೆ ಮತ್ತು ಗ್ಯಾಸ್ಟ್ರೇಬಲ್ ಕಡಿಮೆ ಮಾಡ್ತಿದೆ ಫ್ಲೆಕ್ಸಿಬಲನ್ನು ಹೆಚ್ಚಾಗಿ ಚೆನ್ನಾಗಿ ಮಾಡ್ತಿದೆ ಆ ಬಳಿಕ ಏಕಾಗ್ರತೆಗಾಗಿ ಉಸಿರನ್ನು ಒಳಗೆ ತುಂಬುತ್ತಾ ತುಂಬುತ್ತಾ ಕೈಗಳನ್ನು ಮೇಲೆ ಕೂಡಿಸೋದು ಇಷ್ಟು ನಾವು ಮಾಡಿದ್ರು ಆ ಬಳಿಕ ಸಾಧ್ಯ ಇದ್ದರೆ ನಿಧಾನವಾಗಿ ಇಷ್ಟೇ ನಾವು ಮಲಿಕೊಂಡಾಗ ಬೆನ್ನಿಗೆ ರಿಲ್ಯಾಕ್ಸ್ ಆಗ್ತಿದ್ದಿದು ಉಸಿರಾಟ ಮಾಡ್ತಾ ಹೋಗೋದು ನಿಧಾನವಾಗಿ ಮೇಲೆ ಮತ್ತೆ ಎದ್ದು ಕೊಡೋದು ಹಿಂದೆ ಮೊಣಕೈಗೆ ಇದಚ್ಚಿ ನಾವು ಮಾಡ್ತಾ ಹೋಗೋದಿದು ನಿಧಾನವಾಗಿ ಎದ್ದು ಕೊಡೋದು ಇಷ್ಟು ಈ ಎಕ್ಸಸೈಸ್ಗಳನ್ನು ನಾವು ಆ ಬಳಿಕ ಕುಳಿತಲ್ಲೇ ನಿಂತು ಮಾಡ್ತೀವಿ ಅದನ್ನು ಇದನ್ನು ಕೈ ಗೋಲಾಕಾರವಾಗಿ ತಿರುತ್ತಾ ಹೋಗೋದು ಕೈ ಮೇಲೆತ್ತಿದಾಗ ಉಸಿರು ಒಳಗೆ ಕೈ ಕೆಳಗೆ ಬಂದಾಗ ಉಸರವರೆಗೆ ಇದನ್ನು ಈ ಥರ ಸ್ವಲ್ಪ ವೈಬ್ರೇಷನ್ ಈ ಥರ ಮಾಡ್ತವ್ರೂ ಹೋದಾಗ ಹೆಚ್ಚು ನಮಗೆ ಪರಿಣಾಮವನ್ನು ಉಂಟು ಮಾಡ್ತದೆ ಇನ್ಹೇಲ್ ಆಕ್ಸೇಲ್ ಇನ್ಹೇಲ್ ಆಕ್ಜೇಲ್ ಇನ್ಹೇಲ್ ಆಕ್ಜೇಲ್ ಇಷ್ಟು ನಾವು ಮಾಡ್ತಾ ಹೋದು ಇದು ಒಂದು ದಿನದ್ದು ಈ ಥರ ಸರಳವಾಗಿರುವಂಥ ಆಸನಗಳನ್ನು ನಾವು ಮಾಡ್ಕೊಳ್ಳೋದು